ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯು ಇದೇ 13ರಿಂದ 10 ದಿನಗಳ ಕಾಲ ಮಾವು ಮೇಳ ಮತ್ತು ಪ್ರದರ್ಶನ ಆಯೋಜಿಸಿದೆ. ಕಾರ್ಯಕ್ರಮ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಉಕ್ಕುಂದು ತಿಳಿಸಿದ್ದಾರೆ.
ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ನಾವು ಕೊಪ್ಪಳ ಜಿಲ್ಲೆಯಲ್ಲಿ 8ನೇ ವರ್ಷದ ಮಾವು ಮೇಳವನ್ನು ಆಯೋಜಿಸ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಉಕ್ಕುಂದು, ಜಗತ್ತಿನ ದುಬಾರಿ ಮಾವು ಮಿಯಾಝಾಕಿ ರೈತರಿಗೆ ಪರಿಚಯಿಸುವುದು ಮಾವು ಮೇಳದ ಉದ್ದೇಶವಾಗಿದ್ದು, 25ಕ್ಕೂ ಹೆಚ್ಚಿನ ಮಳಿಗೆಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಈ ಮಾವು ಮೇಳದಲ್ಲಿ ರೈತರು ತಾವು ಬೆಳೆದಿರ್ತಕ್ಕಂಥ ಮಾವನ್ನ ನೈಸರ್ಗಿಕವಾಗಿ ಮಾಗಿಸಿ ಈ ಕಾರ್ಯಕ್ರಮದಲ್ಲಿ ಮಾರಾಟ ಮಾಡ್ತಾರೆ.
ರೈತರು ತಾವು ಬೆಳೆದಿರುವ ಸುಮಾರು 12ಕ್ಕೂ ಹೆಚ್ಚಿನ ಮಾವಿನ ಹಣ್ಣುಗಳ ಮಾರಾಟ ನಡೆಯಲಿದೆ ಎಂದರು.
ಈ ಕಾರ್ಯಕ್ರಮದಲ್ಲಿ ನಾವು 25ಕ್ಕೂ ಹೆಚ್ಚಿನ ಸ್ಟಾಲ್ಗಳನ್ನ ರೈತರಿಗೆ ಹಾಕಿಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ 10ರಿಂದ 12ಕ್ಕೂ ಹೆಚ್ಚಿನ ವಿವಿಧ ತಳಿಯ ಮಾವುಗಳು ಇಲ್ಲಿ ರೈತರಿಗೆ ಮಾರಾಟ ಮಾಡ್ತಾರೆ. ಜೊತೆಗೆ ನಾವು ಪ್ರದರ್ಶನವನ್ನು ಏರ್ಪಡಿಸಿದ್ವಿ. ಈ ಪ್ರದರ್ಶನದಲ್ಲಿ 100ಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನ ನಾವು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಜೊತೆಗೆ ಜಗತ್ತಿನ ದುಬಾರಿ ಮಾವು ಆಗಿರ್ತಕ್ಕಂಥ ಮಿಯಾಜಾಕಿಯನ್ನು ಸಹ ನಾವು ಈ ವರ್ಷ ಪ್ರದರ್ಶನದಲ್ಲಿ ಇಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅದರ ಮಿಯಾಜಾಕಿ ಮಾವಿನ ಗಿಡಗಳನ್ನು ಸಹ ನಾವು ಮಾರಾಟ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.